Mahindra Jivo double five two D I ಇದು ಕೂಡ ಮಿನಿ ಟ್ರ್ಯಾಕ್ಟರ್ ಮಹೇಂದ್ರ ಕಂಪನಿದ ಸೆಕೆಂಡ್ ಹ್ಯಾಂಡ ಕೊಡೋದೈತಿ. ಇಷ್ಟ ಐತಂದ್ರೆ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಯಾವುದೇ ರೀತಿ ಟ್ರ್ಯಾಕ್ಟ್ರು ಮಿಸ್ ಮಾಡ್ಕೋಬೇಡ್ರಿ, ಈ ವಿಡಿಯೋ ಕೂಡ ಮಿಸ್ ಮಾಡ್ಕೋಬೇಡ್ರಿ. ನಿಮ್ಗೆ ಈ ವಿಡಿಯೋದಾಗ ಈ ಟ್ರ್ಯಾಕ್ಟರ್ದ ಏನು ತಿಳಿಸ್ಕೊಡ್ತೇನಪ್ಪ ಅಂದ್ರೆ, ಆ ಥರದ ಮಾಡಲ, ಫೈನಲ್ ರೇಟ ಮತ್ತು ಯಾವ ಪಾಸಿಂಗ್ ಐತಿ, ಟೈರ್ ಓಕೆ ಅದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಈ ಮಿನಿ ಟ್ರ್ಯಾಕ್ಟರ್ದ engine with gear box good condition ಐತಿಲ್ಲೋ, ಹುಡ್ಡ ಐತಿಲ್ಲೋ, ಬಂಪರ್ ಐತಿಲ್ಲೋ, ಮತ್ತು ಈಗ ಎಷ್ಟನೇ ಓನರ್ ಯೂಸ್ ಮಾಡ್ತಾ ಇದ್ದಾರೆ, ಈ ಎಲ್ಲ ಮಾಹಿತಿ ಇದೇ ವಿಡಿಯೋದಾಗ ನಾನು ನಿಮ್ಗೆ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ವಿಡಿಯೋದಲ್ಲಿ ಏನೂ ಅರ್ಥ ಆಗಂಗಿಲ್ಲ. ಹಂಗೆ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋ ನಿಮಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ನಮ್ಮ ವಿಡಿಯೋ ಫೇಸ್ಬುಕ್ ಪೇಜ್ನ ಯಾರು ಫಾಲೋ ಮಾಡ್ತಾ ಇದ್ರಿ, ಸಾರಿ, ವಿಡಿಯೋ ನೋಡ್ತಾ ಇದ್ರಿ, ಫಾಲೋ ಮಾಡಿರಿ. ಅಲ್ಲಿ ಕೂಡ ಲೈಕು, ಶೇರು, ಕಮೆಂಟು ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. Mahindra Jivo double two five D I ಇದು ಕೂಡ ಮಿನಿ ಟ್ರ್ಯಾಕ್ಟರ್ ಅಷ್ಟೇ, ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಓನ್ಲಿ ಟ್ರ್ಯಾಕ್ಟರ್ ಸೇಲ್ ಅಂತ ಹೇಳ್ಯಾರ. ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು ಐತಿ, ಪೇಪರ್ಸು ಓಕೆ ಅದಾವ, ಟ್ರ್ಯಾಕ್ಟ್ರು ಗುಡ್ ಕಂಡೀಷನ್ ಐತಿ. ಗೆಳೆಯರೇ, ಮಹೇಂದ್ರ ಒಳಗೆ ಮಿನಿ ಟ್ರ್ಯಾಕ್ಟರ್ ಯಾರು ತೊಗೊಳೋರ್ದ ಈ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೋಬೋದು. ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಅಥವಾ ಮಾಲಕರದ ಮೊಬೈಲ್ ನಂಬರ್ ವಿಡಿಯೋದಾಗ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ನಿಮಗೆ ಹಳೆಯ ಟ್ರ್ಯಾಕ್ಟರ್ ಹುಡ್ಡ, ಬಂಪರ, ವೇಟ, ಟಯರ, ಆಮೇಲೆ ಸೌಂಡ್ ಸಿಸ್ಟಮ, ಹಳೆ ಟ್ರ್ಯಾಕ್ಟ್ರುಗಳ ಟೇಲರ, ಜಾಳ್ಗಿ ಟೇಲರ, ಡಬಲ್ ಫಲ್ಟಿ ನೇಗಿಲ, ಸಿಂಗಲ್ ಫಲ್ಟಿ ನೇಗಿಲ, ರೋಟರ, ರೆಂಟಿ, ಬೋರ್ ಕೀಳೋ ಮಿಷನ, ಈ ಥರ ರೈತರ ಇಂಪ್ಲಿಮೆಂಟ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ನೀವು ಮಾರಾಟ ಮಾಡ್ಬೋದು. ಈ ಮಹೇಂದ್ರ ಜಿಯೋದ ಫೈನಲ್ ಪ್ರೈಸ್ ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲ್ ಐತಿ, ಟ್ರ್ಯಾಕ್ಟರ್ ಒಳ್ಳೇದೈತಿ ಅಂತ ಹೇಳ್ಯಾರ. ಪ್ರೈಸ್ ಗೆಳೆಯರೆ ಮೂರು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ.